ಎಲ್ಲರ ಮೇಲೂ ಹಾಕಿ. ನೀರು ಯಾವುದು ಹಾಲು ಯಾವುದು ಗೊತ್ತಾಗ್ಬಿಡ್ಲಿ, ಇವಾಗ ಡಿವೈಡ್ ಆಗಲಿ. ನಿಮ್ಗೇನಾದರೂ ಮಾನ ಮರ್ಯಾದೆ ಇದ್ದರೆ ಹಾಕಿ ಎಲ್ಲರ ಮೇಲೆ. ನಾವು ತಪ್ಪು ಮಾಡಿದ್ದೀರಲ್ಲ, ನಾವು ಸುಳ್ಳು ಹೇಳಿದಿರಿ, ಬಿ ಜೆ ಪಿಯವ್ರು ಸುಳ್ಳು ಹೇಳಿದ್ದಾರೆ, ಮಾಧ್ಯಮದವರು ಸುಳ್ಳನ್ನು ಬಿತ್ತರ ಮಾಡಿದ್ದಾರೆ, ಹಾಕ್ಬಿಡಿ ಇಬ್ಬರ ಮೇಲೂ ಕೇಸ್ ಹಾಕಿ, ಸತ್ಯ ಹೊರಗಡೆ ಬಂದ್ಬಿಡಲಿ. ನಾವೇನಾನ ತಪ್ಪು ಮಾಡಿದ್ರೆ, ನಾವೇನಾನ ಇದು ಸುಳ್ಳಾಗಿದ್ದರೆ ನಾವು ಈ ದೇಶದ ಜನಗಳ ಮುಂದೆ, ರಾಜ್ಯದ ಜನ ಮುಂದೆ ಕ್ಷಮಾಪಣೆಯನ್ನು ಕೇಳೋಕ್ಕೆ ನಾವು ರೆಡಿ ಇದ್ದೀರಿ. ನೀವು ರೆಡಿ ಇದ್ದೀರಾ ಕ್ಷಮಾಪಣೆ ಕೇಳೋಕ್ಕೆ? ನೀವು ಕಾಂಗ್ರೆಸ್ ಅವ್ರು ರೆಡಿ ಇದ್ದೀರಾ ಹೇಳಿ? ಆ ದೇಶ ರಾಜ್ಯದ ಮುಖ್ಯಮಂತ್ರಿನೇ ಹೇಳಿದ್ದಾರೆ. ಇದು ಯಾರು ಹೇಳಬೇಕು? ಇನ್ಸಿಡೆಂಟ್ ನಡೆದಿರೋದಲ್ಲಿ ಕಾಶ್ಮೀರದಲ್ಲಿ ಆ ರಾಜ್ಯದ ಮುಖ್ಯಮಂತ್ರಿ ಹೇಳಿದಾನಲ್ಲ, ಅದ ಅಥೆಂಟಿಕ್ಕಾ ಇಲ್ಲ ವೋಟ್ಗೆ ವೋಟ್ ಪಾಲಿಟಿಕ್ಸ್ ಮಾಡೋ ಸಿದ್ದರಾಮಯ್ಯ ಹೇಳಿಕೆ ಅಥೆಂಟಿಕ್ಕಾ? ರಾಜ್ಯದ ಜನ ತೀರ್ಮಾನ ಮಾಡಿ
ಸರ್, ಸಾರ್ವಜನಿಕವಾಗಿ ಅಧಿಕಾರಿನ ಈ ರೀತಿ ನಡೆಸ್ಕೊಳ್ಳುವಂತ ಮುಖ್ಯಮಂತ್ರಿ ಇನ್ನು ಒಳಗಡೆ ಮೀಟಿಂಗ್ ಮಾಡಿದಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ನಡ್ಸ್ಕೊಳ್ತಾರೆ ಅನ್ನೋದು ಹಿಂದೆ ಇದೇ ಸಿದ್ದರಾಮಯ್ಯ ಹೊಸದಲ್ಲ. ಹಿಂದೆ I A S ಅಧಿಕಾರಿನೂ ಕೂಡ ಇದೇ ರೀತಿಯಾಗಿ ಹೇಳಿದ್ರು. ಮತ್ತೊಂದ್ ಕಡೆ ಮಹಿಳೆಯಗೂ ಕೂಡ ವರ್ಣದಲ್ಲಿ ಒಂದು ಮನವಿ ಕೊಡಕ್ಕೆ ಬಂದಾಗಲೂ ಕೂಡ ಇದೇ ರೀತಿಯಾಗಿ ವರ್ತನೆ ಮಾಡಿದ್ರು. ಇದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಸಾರ್ವಜನಿಕವಾಗಿ ಮುಖ್ಯಮಂತ್ರಿಗಳಾದಂಥವ್ರು ಅಧಿಕಾರಿ
ನೋಡಿ. ಸಿದ್ದರಾಮಯ್ಯನವ್ರಿಗೆ ಜನಗಳಿಗೆ ಪಬ್ಲಿಕ್ಸ್ಗೂ ಗೌರವ ಕೊಡಲ್ಲ. ವರುಣಾದಲ್ಲಿ ಆ ಒಂದು ಸಭೆ ಮಾಡೋ ಸಂದರ್ಭದಲ್ಲಿ ಹೆಣ್ಮಗಳು ಬಂದಾಗ ಅವಳನ್ನ ಹಿಡ್ಕೊಂಡು ಎಳೆದಾಡಿದ್ದು ನಾವು ನೋಡಿದ್ದೀರಿ. ಅದೆಲ್ಲ ಕೂಡ ಮಾಧ್ಯಮ ಅಂದರೆ ಪಬ್ಲಿಕ್ಕಿಗೂ ಮರ್ಯಾದೆ ಕೊಡಲ್ಲ. ಯಾರು ಓಟ್ ಹಾಕಿದಾರೋ ಅವ್ರಿಗೂ ಮರ್ಯಾದೆ ಇಲ್ಲ. ನಿನ್ನೆ ಯಾರೋ ಪಾಪ ನನ್ನ ಮಗುನ ಕಾಪಾಡಿ ಕಾಪಾಡಿ ಅಂತ ಬೇಡ್ತಾನೆ ಇದ್ದಾಳೆ ಅಲ್ಲಿ ಕುಂದುಕೊರತೆ ಸಭೆಯಲ್ಲಿ. ಕೇರ್ ಮಾಡಿದ್ರೆ ಹೊರಟೋದ ಮನುಷ್ಯ, ಅವ್ರನ್ನೂ ಕೇರ್ ಮಾಡಲ್ಲ
ಅಪರೂಪದ ರೋಗ.
ಅದು.
ಹದಿನಾರು ಕೋಟಿ ಖರ್ಚು.
ಸರ್, ಲೋಕಾಯುಕ್ತ ತನಿಖೆ ಮಾಡಿ
ಆಮೇಲೆ ಅಧಿಕಾರಿಗಳು ಅಧಿಕಾರಿಗಳು ಡಿ ಸಿಗೂ ಮ ಗೌರವ ಕೊಡಲ್ಲ, ಎಸ್ ಪಿಗೆ ಗೌರವ ಕೊಡಲ್ಲ. ಲೇ ಬಾ ಹೋಗು ಅಂತಾರೆ. ಇಲ್ಲೇ ಬೀದಿಯಲ್ಲಿ ಹಿಂಗಾದರೆ ಇನ್ನೇನಾನ ಇಂಡೋರ್ ಮೀಟಿಂಗಲ್ಲಿ ಇವ್ರು ಮಾತಾಡೋ ಅಂಥ ಮಾತುಗಳೇನಾನ ಕೇಳ್ಬಿಟ್ರೆ ಈ ಅಧಿಕಾರಿಗಳು ಯಾಕನ ಹೋತಾರೋ ಗೊತ್ತಿಲ್ಲ ಅಂತ.
ಇದೇ ಅಧಿಕಾರಿಗಳೇ ಅಲ್ವಾ ಲೋಕಾಯುಕ್ತ ತನಿಖೆ ಮಾಡಿದ್ದು?
ಹ್ಞೂ
ಇದೇ ಪೊಲೀಸ್ ಅಧಿಕಾರಿಗಳೇ ಅಲ್ವಾ ಸರ್ ಲೋಕಾಯುಕ್ತ ತನಿಖೆ ಮಾಡಿದ್ದು ಸಿದ್ದರಾಮಯ್ಯ?
ಅವಾಗ ಹೋಗಿ ಪೊಲೀಸ್ ಅಧಿಕಾರಿಗಳ ಮುಂದೆ ಕೈ ಕಟ್ಕೊಂಡು ನಿಂತಿದ್ರಲ್ಲ ಅಲ್ಲಿ ಹೋಗಿ, ಇದೇ ಪೊಲೀಸು ಯಾವಾಗ ಹೊಡಿಯೋಕೆ ಹೋಗಿದ್ರಲ್ಲ ಈ ಪೊಲೀಸ್ನ, ಅದೇ ಪೊಲೀಸರ ಮುಂದೆ ಕೈ ಕಟ್ಕೊಂಡು ಮೈಸೂರಲ್ಲಿ ಹೋಗಿ ನಿಂತ್ಕೊಂಡು ಕೂತಿದ್ರಲ್ಲ ಹೇಳಿಕೆ ಕೊಡೋಕ್ಕೆ. ಅವಾಗ ಅವಾಗ ಕಪ್ಪಾಳ ಕೊಡಿಬೇಕಾಯ್ತು. ಲೋಕಾಯುಕ್ತ ಪೊಲೀಸರಿಗೆ ಹೋಗಿದ್ರಲ್ಲ ಅವಾಗೂ ಕಪ್ಪಾಳ ಕೊಡಿಬೇಕಾಯ್ತು. ಏಯ್ ಯಾಕೋ ತನಿಖೆ ಮಾಡ್ತೀಯ ನೀನು ಅಂತೇಳಿ ಕಪ್ಪಾಳ ಕೊಡಿಬೇಕಾಯ್ತು ಅದನ್ನು.
ಇದು ದುರಂಕಾರದ ಪರಮಾವಧಿ. ಈ ರಾಜ್ಯ ಸರ್ಕಾರ ಹೆಂಗೆ ನಡೀತಾ ಇದೆ ಅನ್ನೋದು ಅರ್ಥ ಆಗ್ತಾ ಇದೆ. ಈ ರಾಜ್ಯದಲ್ಲಿ ಈಗಾಗಲೇ ಕಾನೂನು ಸುವ್ಯವಸ್ಥೆ ಕೆಟ್ಟೋಗಿದೆ. ಮುಖ್ಯಮಂತ್ರಿಗಳ ಈ ನಡೆಯಿಂದ ರೌಡಿಗಳ ರೌಡಿಗಳ ರಾಜ್ಯ ಆತತೆ ಇನ್ಮೇಲೆ. ಇದು ರೌಡಿಗಳ ರಾಜ್ಯ ಆತತೆ. ಪುಡಿ ಪುಡಿ ರೌಡಿಗಳೆಲ್ಲ ಬೀದಿಯಲ್ಲಿ ನಿಂತ್ಕೊಂಡು ಪೊಲೀಸವ್ರನ್ನ ಹೊಡಿಯೋಕ್ಕೆ ಹೋದರೆ, ಮುಖ್ಯಮಂತ್ರಿನೇ ಹೊಡೆದಿದ್ದಾರೆ ನಾವೇನು ಹೊಡೆದ್ರೆ ಅಂತ ಹೊಡಿಯೋಕ್ಕೆ ಹೋದರೆ ರಾಜ್ಯದ ಸ್ಥಿತಿ ಏನಾಗ್ತೈತೆ ಅದನ್ನು ಜನ ಅರ್ಥ ಮಾಡ್ಕೊಬೇಕು.
ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ ಸರ್, ನಿನ್ನೆ ಪುಡಿಪಟ್ಟಿ ಪ್ರದರ್ಶನ ಮಾಡಿ ಪ್ರತಿಭಟನೆ ಮಾಡಿದ್ರು ನಿಮ್ಮ ಕಾರ್ಯಕರ್ತರು. ಅದಕ್ಕೆ ಇನ್ನು ಮುಂದೆ ಬಿಜೆಪಿಯವರು ಎಲ್ಲೇ ಪ್ರತಿಭಟನೆ ಸಭೆ ಮಾಡಿದ್ರು ಕೂಡ, ಒಂದ್ ಸಭೆ ಮಾಡಿದ್ರು ಕೂಡ ನಾವು ಕೊಡಲ್ಲ ಅಂತ ವಾರ್ನಿಂಗ್ ಮಾಡಿದ್ರು.
ಇದು ಕಾಂಗ್ರೆಸ್ ಇದು ಕಾಂಗ್ರೆಸ್ನ
ಸವಾಲು,
ಸವಾಲಾಗಿ ಕಾಂಗ್ರೆಸ್ ಶಪಥ ಅಂತ
ಶಪಥ ಅಂತ ಹೇಳಿದ್ದಾರೆ.
ಶಪಥ, ಸವಾಲು, ವಾರ್ನಿಂಗು, ಸೈರನ್ನು ಎಲ್ಲ ಮಾಡಿಬಿಟ್ಟಿದ್ದಾರೆ.
ಹೇಳಿದ್ದಾರೆ.
ನಾನು ಡಿ ಕೆ ಶಿವಕುಮಾರ್ ಹೇಳಕ್ಕೆ ಇಸ್ತೇನೆ, ಅಣ್ಣ, ಈ ಉಳಿದಿರೋದೇ ಎರಡು ರಾಜ್ಯ ದೇಶದಲ್ಲಿ, ನೀನು ಅದು ಕಿತ್ಕೊಂಡು ಹೋಗ್ತತೆ. ಇನ್ನೇನು ನೆಕ್ಸ್ಟ್ ಎಲೆಕ್ಷನ್ ಅದು ಕಿತ್ಕೊಂಡು ಹೋಗ್ತಾರೆ. ಹಾಂ, ಕಾಂಗ್ರೆಸ್ ಮುಕ್ತ ಭಾರತ ಆಗಕ್ಕೆ ಇನ್ನೆರಡೇ ರಾಜ್ಯ ಉಳಿದಿರೋದು ನಿಂದು. ನೀನು ಸವಾಲು ಹಾಕಿದ್ರೆ ಯಾರ ಹತ್ರ ಆಗ್ತಾ ಇದೆಯಾ ಸವಾಲು? ಇಡೀ ಪ್ರಪಂಚದಲ್ಲೇ ನಂಬರ್ ಒನ್ ಪಾರ್ಟಿ ನಾವು, ಇಡೀ ಪ್ರಪಂಚದಲ್ಲಿ ನಂಬರ್ ಒನ್ ಪಾರ್ಟಿ. ಇಪ್ಪತ್ತಕ್ಕೂ ಹೆಚ್ಚು ರಾಜ್ಯಗಳಲ್ಲಿ ಅಧಿಕಾರ ಮಾಡ್ತಾ ಇದ್ದೀರಿ ನಾವು. ಈ ದೇಶದ ಪ್ರಧಾನಿ ಭಾರತೀಯ ಜನತಾ ಪಾರ್ಟಿಯವರು, ಇಪ್ಪತ್ತು ರಾಜ್ಯದ ಮುಖ್ಯಮಂತ್ರಿಗಳಿದ್ದಾರೆ. ಈ ಈ ರೋಪ್ಗಳನ್ನೆಲ್ಲ ಎದುರಿಸುವಂಥ ಶಕ್ತಿ ನಮ್ಮ ಬಿ ಜೆ ಪಿ ಕಾರ್ಯಕರ್ತರ, ಮಹಿಳಾ ಕಾರ್ಯಕರ್ತರನ್ನೇ ತಡೆಯೋಕ್ಕಾಗಿಲ್ಲ ನೀನು ಅಂದರೆ, ಆ ಮಹಿಳಾ ಕಾರ್ಯ ಐದು ಜನ ಮಹಿಳಾ ಕಾರ್ಯಕರ್ತರನ್ನೇ ನಿಮ್ಮ ಕೈಲಿ ತಡೆಯೋಕ್ಕಾಗಿಲ್ಲ ಅಂದಮೇಲೆ ಕೋಟ್ಯಾಂತರ ಜನ ಇರೋ ಬಿ ಜೆ ಪಿಯವ್ರನ್ನ ನೀವು ತಡೆಯೋಕ್ಕೆ ಸಾಧ್ಯನಾ? ಹೇಳ್ಬೇಕಾದ್ರೆ ಸ್ವಲ್ಪ ಸಂಯಮ ಇರಲಿ. ಏನೋ ಮುಖ್ಯಮಂತ್ರಿಗೆ ಪಾಪ ಅಧಿಕಾರ ಹೋಗ್ತಾ ಇದೆ ನವಂಬರಲ್ಲಿ ಅಂತ ಅವರೇನೋ ಫ್ರಸ್ಟ್ರೇಷನ್ ಆಗಿ ಏನೇನೋ ಪಾಕಿಸ್ತಾನ ಅಂತ ಮಾತಾಡ್ತಾರೆ, ಬಾಂಗ್ಲಾದೇಶ ಅಂತ, ಚೈನಾ, ಏನೇನು ದೇಶನ ಮಾತಾಡ್ತಾರೆ. ನೀವ್ಯಾಕೆ ಮಾತಾಡ್ತೀರ? ಅದರಿಂದ ಸಂಯಮ ಇರಲಿ. ಹೋರಾಟ ಯಾವುದಕ್ಕೋಸ್ಕರ ಮಾಡಿದ್ದಾರೆ? ನೀವು ಪಾಕಿಸ್ತಾನ ಪರವಾಗಿ ಮಾತಾಡಿದ್ದಕ್ಕೋಸ್ಕರ ಹೋರಾಟ ಮಾಡಿದ್ದಾರೆ. ಹಿಂದೆ ನಾನು ಹೋಮ್ ಮಿನಿಸ್ಟರ್ ಆಗಿದ್ದೆ, ನನ್ನ ಕಾರ್ ಹತ್ರ ಎಲ್ಲ ಬಂದು ಮಲಗಿದ್ರು, ಅರ್ಧ ಗಂಟೆ ಒನ್ ಅವರ್ ಮಲಗಿದ್ರು. ನಾನು ಕಪ್ಪಾಳ್ಕೊಡ್ದ ಯಾರಿಗಾನ, ನಾನೇನಾನು ಬೈದ್ನೆ ಯಾರಿಗಾನ? ನಾನು ಕ ಸಮಾಜದಿಂದ ಇಳಿದು ಅವ್ರು ಮಾತಾಡಿಸಿ, ಏನಪ್ಪ ನಿಮ್ಮ ಮನವಿ ಏನಿದೆ ಕೊಡ್ರಿ, ಸರ್ಕಾರ ಪರಿಗಣನೆ ಮಾಡ್ತೀರಿ ನಾವು, ತಪ್ಪಿದ್ರೆ ತಿದ್ಗೋಣ. ಒಂದು ನಾಲ್ಕು ಸರಿ ಧಿಕ್ಕಾರ ಕೂಗಿದ್ರು ಹೋದ್ರು ಅವರಷ್ಟಕ್ಕೆ ಅವ್ರು ಹೋಗ್ತಾರೆ. ಇದು ಡೆಮಾಕ್ರಸಿ, ಇದು ಡೆಮಾಕ್ರಸಿ, ಇದು ಪ್ರಜಾಪ್ರಭುತ್ವ. ಇದು ಏನು ಡಿಕ್ಟೇಟರ್ ಅಲ್ಲ. ನೀವೇನೋ ಡಿಕ್ಟೇಟರ್ ಆಗಿದ್ದರೆ ಪ್ರತಿಭಟನೆ ಮಾಡಬಾರ್ದು, ಹೋರಾಟ ಮಾಡೋದು. ಈಗ ಹದಿನೆಂಟು ಜನ ಸಸ್ಪೆಂಡ್ ಮಾಡಿದ್ದೀರಾ, ಅಂದರೆ ಇದೆಲ್ಲ ನಿಮ್ಮ ಅಹಂಕಾರದ ದುರಹಂಕಾರದ ಪರಮಾವಧಿ. ಇದೆಲ್ಲ ರಾಜ್ಯದ ಜನ ನೋಡ್ತಾ ಇದ್ದಾರೆ. ಈಗ ಮೊನ್ನೆ ಯಾರೋ ಕಾಂಗ್ರೆಸ್ ಎಮ್ ಎಲ್ ಸಿ ಹೇಳ್ತಾ ಇದ್ದ, ಈ ಎಲೆಕ್ಷನ್ ಮಾಡಿದ್ರೆ ನಲ್ವತ್ತು ಸೀಟು ಬರಲ್ಲ ನಮ್ಮದು ಅಂತ. ನಲ್ವತ್ತು ಸೀಟು ಬರಲ್ಲ, ಆ ಪರಿಸ್ಥಿತಿ ಇದೆ ಇವತ್ತು ಕರ್ನಾಟಕದಲ್ಲಿ. ಅಷ್ಟು ದುರಾಡಳಿತ. ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮೂರು ನಯ ಪೈಸದ ಬೆಲೆ ಇಲ್ಲ. ಕಾಂಟ್ರಾಕ್ಟರ್ಗಳು ಹೋದರೆ ಮಾತ್ರ ಟೆಂಡರ್ಗಳು, ಕಾಂಟ್ರಾಕ್ಟ್ರ್ ಹೋದರೆ ಅವ್ರ ಬ ಮುಖಾಂತರ ಹೋದರೆ ಮಾತ್ರ ಕೆಲಸ, ಕಾರ್ಯಕರ್ತರು ಹೋದರೆ ಕೆಲಸ ಇಲ್ಲ. ಇವತ್ತು ಪಿ ಡಬ್ಲ್ಯೂ ಡಿ ಅಲ್ಲಿ ಯಾವುದೋ ಒಂದು ವಿಡಿಯೋ ಬಂದಿದೆಯಂತಲ್ಲಪ್ಪ, ಹಾಂ ಯಾದಗಿರಿ, ಹಾಂ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್, ಹಾಂ ಯಾದಗಿರಿಯಲ್ಲಿ ಇಪ್ಪತ್ನಾಲ್ಕು ಪರ್ಸೆಂಟ್ ಕೊಡಬೇಕಂತ, ಇಪ್ಪತ್ತೊಂಬತ್ತು ಪರ್ಸೆಂಟ್ ಒಬ್ಬರಿಗೆ.
ಯಾದಗಿರಿ ಯಾದಗಿರಿ
ಇನ್ನು junior engineer, A double E, executive engineer, chief engineer ಅವರೆಲ್ಲ ಸೇರಿದ್ರೆ ಅರವತ್ತು ಪರ್ಸೆಂಟ್ ಆಗೋತದೆ.
ಎಲ್ಲ ಬಿಟ್ಕೊಟ್ಟು
ಅದಕ್ಕೆ ಕರೆಕ್ಟ್ ಫಿಟ್ ಅರವತ್ತು ಪರ್ಸೆಂಟ್ ಸಾಕ್ಷಿ ಕೇಳ್ತಾ ಇದ್ರಲ್ಲ, ಸಾಕ್ಷಿ ಕೊಡಿ ಡಿ ಕೆ ಶಿವಕುಮಾರ್, ಸಾಕ್ಷಿ ಕೊಡಿ ಕಮ ಅಂತ ಯಾವಾಗೂ ಕೇಳ್ತಾರೆ. ನಾವು ಅರಪ್ಪ ಅರವತ್ತು ಪರ್ಸೆಂಟ್ಗೆ ಹಾಂ ನೋಡಿ ಸಾಕ್ಷಿ ಆಯ್ತಲ್ಲ, ಅಧಿಕಾರಿನೇ ಹೇಳಿರೋದು ಇಪ್ಪತ್ತೊಂಬತ್ತು ಪರ್ಸೆಂಟ್ ಕೊಡಬೇಕು ಅಂತ ಅಧಿಕಾರಿನೇ ಹೇಳಿರೋದು, ಸರ್ಕಾರಕ್ಕೆ ಮಂತ್ರಿಗೆ ಇಪ್ಪತ್ತೊಂಬತ್ತು ಪರ್ಸೆಂಟ್ ಕೊಡಬೇಕು ಅಂತ ಹೇಳಿದ್ದಾರೆ.
ಮೀಡಿಯಾದವ್ರು.
ಇನ್ನು ಇದಕ್ಕಿಂತ ಸಾಕ್ಷಿ ಏನು ಬೇಕು? ಅರವತ್ತು ಪರ್ಸೆಂಟು ದುಡ್ಡು ಹೊಡಿತೀರಲ್ಲ ಕಮಿಷನ್, ಇದೇ ಮೇಯ್ನ್ ಸಾಕ್ಷಿ. ಹಾಗಾದ್ರೆ ತನಿಖೆ ಮಾಡಿಸಿ, ಹಂಗಾರೆ ನಿಮ್ಮ ಧೈರ್ಯ ಇದ್ದರೆ ಕೊಡಿ ಸಿ ಬಿ ಐಗೆ ಇದನ್ನು, ಕೊಡಿ ಇ ಡಿಗೆ. ನೀವು ಮಾಡಿದ್ರೆ ಮುಚ್ಚಾಕ್ತೀರ ಬಿಡಿ, ಎಸ್ ಐ ಟಿ ಮಾಡಿದ್ರೆ ಮುಚ್ಚಾಕೋ ಅಂಡ ಅದು ಎಸ್ ಐ ಟಿ ಆಗೋಗ್ಬಿಟ್ಟೈತೆ ಎಲ್ಲ ಕಡೆ. ಅದರಿಂದ ಈ ಸರ್ಕಾರದ ಲೂಟಿ ನಡೆಯುವಂಥದ್ದಕ್ಕೆ ಇದು ಪಿ ಡಬ್ಲ್ಯೂ ಡಿಯಲ್ಲಿ ಬಂದಿರೋವಂಥ ಮಾಹಿತಿ ಏನಿದೆ ಅದು ಸ್ಪಷ್ಟವಾದಂಥ ಕನ್ನಡಿ.